ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಕತ್ತೀನಪ್ಪ ಅಂತಂದ್ರೆ ತುಪ್ಪದ ಹೀರೆಕಾಯಿ ನೋಡ್ರಿ. ನಮ್ಮ ಕಡೆ ಸಿಗುವಂಥ ಇವು ತುಪ್ಪದ ಹೀರೆಕಾಯಿ. ಇದ್ರ ಪಲ್ಯ ಮಾತ್ರ ಸಖತ್ತಾಗಿರುತ್ತೆ ರೀ, ಭಾಳ ಟೇಸ್ಟಾಗಿರುತ್ತೆ, ಸೂಪರಾಗಿರುತ್ತೆ. ಇದೊಂದು ನೀವು ಹೀರೆಕಾಯಿ ಮಾಡ್ತೀರಲ್ರಿ, ಹೀರೆಕಾಯಿ ಪಲ್ಯದಾಗ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ರೀ ಟೇಸ್ಟು. ಇದನ್ನು ಯಾಕೆ ಈಗ ವಿಡಿಯೋ ಮಾಡಕತ್ತೀನಪ್ಪ ಅಂತಂದ್ರೆ ಜಯ ಸಿಸ್ಟರ್ಗೋಸ್ಕರ ಮಾಡಕತ್ತೀನಿ ರೀ. ಅವ್ರು ಯಾವಾಗಲೂ ತುಂಬ ಇಷ್ಟಪಡ್ತಾರೆ, ಯಾವಾಗಲೂ ಕೇಳ್ತಿರ್ತಾರೆ, ನಿಮ್ಮ ಕಡೆ ಸಿಗುವಂಥ ತುಪ್ಪದ ಹೀರೆಕಾಯಿ ಪಲ್ಯ ಮಾಡಿ ಹಾಕಿ ವಿಜು, ವಿಡಿಯೋ ಮಾಡಿ ಹಾಕಿ ನಾನು ನೋಡಬೇಕು ಅಂತ ಹೇಳ್ತಾ ಇದ್ದರು. ಜಯ ಸಿಸ್ಟರ್, ಈ ವಿಡಿಯೋ ನಿಮಗೋಸ್ಕರ ಮಾಡ್ತಾಯಿದ್ದೀನಿ ನೋಡಿ ಸಿಸ್ಟರ್. ವಿಡಿಯೋ ನೋಡಿಬಿಟ್ಟು ಹಾಗೆ ರುಚಿ ಹೇಳಿ ಹೇಗಿತ್ತು ಅಂತ. ಇವಾಗ ನೋಡಿರಿ, ತೆಪ್ರಿಕಾಯಿ ಎಲ್ಲ ಸಣ್ಣಗೆ ಹೆರ್ಚಿಟ್ಕೊಂಡಿದ್ದೀನಿ. ಈ ಥರ ನೋಡಿರಿ, ಈ ಥರ ಎಲ್ಲ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಾಡೋದಕ್ಕೆ ಏನು ಬೇಕಪ್ಪ ಅಂತಂದ್ರೆ ಎಣ್ಣೆ, ಖಾರದ ಪೌಡ್ರು, ಉಪ್ಪು, ಅರಿಶಿನ, ಜೀರಿಗೆ, ಸಾಸ್ವೆ, ಒಗ್ಗರಣೆಗೆ ಬೆಳ್ಳುಳ್ಳಿ, ಎಣ್ಣೆ, ಶೇಂಗಾ ಪೌಡ್ರ್ ನೋಡಿರಿ. ಶೇಂಗಾ ಪುಡಿ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಇಷ್ಟು ನೋಡಿರಿ. ಹೆಂಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ. ಇವಾಗ ನೋಡಿರಿ, ಬಾಣಲೆ ಕಾಯಕ್ಕೆ ಇಟ್ಕೊಂಡಿದ್ದೀವಿ. ಇದಕ್ಕೆ ಎಣ್ಣೆ ಹಾಕ್ತೇನೆ ರೀ. ಒಂದು 2-3 ಟೇಬಲ್ ಸ್ಪೂನ್ ಎಣ್ಣೆ. ಎಣ್ಣೆ ಹಾಕೊಂಡ್ಮೇಲೆ ಜೀರಿಗೆ, ಸಾಸ್ವೆ ಹಾಕೊಳ್ಳೋಣ ರೀ. ಇವಾಗ ನೋಡಿರಿ, ಎಣ್ಣೆ ಕಾದಿದೆ, ಚಟ್ಪಟ ಅಂತ ಜೀರಿಗೆ ಸಾಸ್ವೆ ಸಿಡಿತಾ ಇದ್ದಾವೆ. ಕರಿಬೇವು ಹಾಕಿದ್ದೀನಿ. ಬೆಳ್ಳುಳ್ಳಿ ಜಜ್ಜಿರುವಂಥ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಗಾಗ್ಬೇಕು ನೋಡಿರಿ. ಇವಾಗ ನೋಡಿರಿ, ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗ್ಯಾವಲ್ಲ, ಇವಾಗ ಇದಕ್ಕೆ ಸಣ್ಣಗೆ ಹೋಳಿ ಇಟ್ಕೊಂಡಿವಲ್ಲ ತುಪ್ಪದ ಹೀರೆಕಾಯಿ, ಅದು ಹಾಕೊಂಡ್ಬೇಕು. ಇವಾಗ ನೋಡಿರಿ, ತಿಪ್ರಿಕಾಯನ್ನು ಹಾಕ್ಕೊಂಡಿದ್ವಲ್ಲ, ಇದು ಎಣ್ಣೆ ಒಳಗನೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಎಣ್ಣೆ ಒಳಗನೆ ತಿರುವಾಡ್ಬೇಕು.
ಭಾಳ ಚಂದ ಆಗತ್ತೆ ರೀ ಇದು ಪಲ್ಯ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ. ನಾವು ವಾರದಾಗ 2 ಸರಿ ಮಾಡ್ತಿರ್ತೀವಿ ನೋಡ್ರಿ, ಯಾಕಂದ್ರೆ ನಮ್ಮ ಕಡೆ ಜಾಸ್ತಿ ಬೆಳೆಯೋದು. ನಾಳೆ ಮಳೆ ಆಯ್ತಂದ್ರೆ ನಾನೇ ಹಾಕಿರ್ತೀನಿ ರೀ ಇದು ಬಳ್ಳಿ, ಹೀರಿಕಾಯಿ, ತುಪ್ಪದ ಹೀರೆಕಾಯಿ, ಹಾಗಲಕಾಯಿ ಈ ಥರ ಎಲ್ಲ ನಾ ತೋಟದಾಗ ಹಾಕಿರ್ತೀನಿ. ಇವಾಗ ಬಿಸಿಲು ಜಾಸ್ತಿ ಅಲ್ಲ, ಬೇಸಿಗೆ ದಿನ, ಹೀಗಾಗಿ ಇದು ಇಲ್ಲ, ಹಿಂಗೆ ಹಾಕಿಲ್ಲ ರೀ. ಇವಾಗ ದನಗಳನ್ನು ಆ ಕಡೆ ಈ ಕಡೆ ಸ್ವಲ್ಪ ತಿರುಗಾಡ್ತಿರ್ತಾವೆ, ಹೀಗಾಗಿ ಎಲ್ಲ ಬೆಳ್ಳಿ ಹಾಳಾಗುತ್ತೆ ಇವಾಗ ಹಾಕಿದ್ರ ಅಂಥೇಳಿ ಹಾಕಿಲ್ಲ ರೀ. ನಾಳೆ ಮಳೆಗಾಲ ಬರುತ್ತಲ್ರಿ, ಅವಾಗ ಹಾಕಿರ್ತೇನೆ ರೀ. ನಾವೇ ಇಲ್ಲೇ ಮನೆಯಲ್ಲೇ ಬೆಳೆದು ನಾವೇ ತಿನ್ನೋದ್ರೊಳಗೆ ಏನು ಯಾವ ಕೆಮಿಕಲ್ ಇರಲ್ಲ, ಎಣ್ಣೆ ಔಷಧ ಹೊಡೆಯೋದಿಲ್ಲ, ಏನೂ ಇಲ್ಲ, ಭಾಳ ರುಚಿ ಇರ್ತೈತೆ ರೀ. ಇವು ತೋಟದಾಗಲ್ರಿ ಮತ್ತು ಸ್ವಲ್ಪ ಹುಳ ಆಗಿರ್ತಾವೆ ಮಾಡಿರ್ತಾವೆ ಅಂತ ಯಾಕೆ ಜಾಸ್ತಿ ಬೆಳಿತಿರ್ತಾರಲ್ರಿ ತೋಟದವ್ರು, ಹಿಂಗಾಗಿ ಸ್ವಲ್ಪ ಎಣ್ಣೆ ಹೊಡೆದಿರ್ತಾರೆ ರೀ ಬಳ್ಳಿಗಳಿಗೆಲ್ಲ. ನಾ ಅದಕ್ಕೆ ತಂದ ತಕ್ಷಣ ಮಾರ್ಕೆಟಿಂದ ಯಾವುದೇ ಕಾಯಿಪಲ್ಯ ತರಲಿ, ತಂದ ತಕ್ಷಣ ಮೊದಲು ತೊಳೆದ್ಬಿಟ್ಟು ಕಾಟನ್ ಬಟ್ಟೆ ಮೇಲೆ ಹಾಕಿರ್ತೀನಿ ನೀರು ಜಾನತ್ರ. ಅದೆಲ್ಲ ನೀರು ಜಾನದ ಮೇಲೆ ಮತ್ತೊಂದು ಕವರ್ನೊಳಗೆ ಹಾಕಿ ಫ್ರಿಜ್ನೊಳಗೆ ಇಟ್ಬಿಡ್ತೀನಿ ರೀ. ಇವಾಗ ನೋಡಿರಿ ಖಾರದ ಪೌಡ್ರ್ ಹಾಕೊಳ್ಳೋಣ ರೀ. 1 ಸ್ಪೂನ್ ಖಾರದ ಪೌಡ್ರ್ ಐತೆ ನೋಡಿರಿ. ಮಸ್ತಾಗತ್ತೆ ರೀ ಪಲ್ಯ ಇದು. ಇದಕ್ಕೆ ಅರಿಶಿನ ಹಾಕ್ಕೊಂತೀನಿ ರೀ. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೋಬೇಕ್ರಿ. ಉಪ್ಪು ಜಾಸ್ತಿ ಆದ್ರೆ ಆಮೇಲೆ ಊಟ ಮಾಡೋಕ್ಕಾಗೋದಿಲ್ಲ, ಕಮ್ಮಿ ಬಿದ್ರೆ ಇನ್ನು ಮತ್ತೆ ಟೇಸ್ಟ್ ನೋಡಿ ಆಮೇಲೆ ಹಾಕೊಳಕ್ಕೆ ಬರುತ್ತೆ. ಆದ್ರೆ ಜಾಸ್ತಿ ಯಾವತ್ತೂ ಹಾಕೊಳಕ್ಕೆ ಹೋಗ್ಬಾರ್ದು ರೀ. ಎಷ್ಟೋ ಸಾರಿ ಮಾಡಿದ್ದೇನೆ ರೀ ನಾನು ಹಿಂಗೆ ಒಂದೊಂದು ಮಾತಿನೊಳಗೆ ಉಪ್ಪು ಜಾಸ್ತಿ ಹಾಕಿಬಿಟ್ಟಿರ್ತೀನಿ. ಆಮೇಲೆ ನಮ್ಮ ಯಜಮಾನ್ರು ಉಣ್ಣೋ ಹೊತ್ನ್ಯಾಗ ಸುಮ್ಮನೆ ಉಣ್ತಾರೆ ರೀ, ಅವ್ರು ಏನು ಅನ್ನಲ್ಲ, ದೇವ್ರಂಥ ಮನುಷ್ಯರು. ಆಮೇಲೆ ನಾನು ಊಟ ಮಾಡ್ಬೇಕಾದ್ರೆ ಗೊತ್ತಾಗಿರುತ್ತೆ, ಅಯ್ಯೋ ನಾನು ಉಪ್ಪು ಜಾಸ್ತಿ ಹಾಕಿದ್ನಲ್ಪ ಅಂತೇಳಿ. ಆಮೇಲೆ ಹೇಳ್ತೀನಿ ನಮಗೆ, ಏನು ರೀ ಉಪ್ಪು ಜಾಸ್ತಿ ಆಗೈತಿ ಸುಮ್ಮನೆ ಊಟ ಮಾಡಿದ್ರಲ್ಲ ಅಂತ. ಅವ್ರು ಹೇಳ್ತಾರೆ, ಇರಲಿ ಬಿಡು ಒಂದೊಂದು ಟೈಮ್ ಆಗಿರ್ತೈತಿ ಅಂತ ಹೇಳಿ ಅಂತಿರ್ತಾರೆ ರೀ. ಅಷ್ಟು ದೊಡ್ಡ ಮನುಷ್ಯರು ನಮ್ಮ ಮನೆಯವರು. ಉಪ್ಪು ಖಾರ ಅರಿಶಿನ ಇದ್ರೊಳಗೇ ನೋಡಿರಿ ಚಂದ ಕಾಣಕತ್ತೈತಿ ನೋಡಿರಿ. ನೋಡಿರಿ ಇನ್ನೂ ನೀರ ಹಾಕಿಲ್ಲ ಇದಕ್ಕೆ. ಜಯ ಸಿಸ್ಟರ್, ನಿಮಗೋಸ್ಕರನೇ ರೀ ನಾನು ಮಾಡ್ತಾ ಇರೋದು ಪಲ್ಯ ನೋಡಿರಿ. ಭಾಳ ಕೇಳ್ತಾ ಇದ್ದಾರೆ ರೀ ನಮ್ಮ ಜಯ ಸಿಸ್ಟರ್, ನಿಮ್ಮ ಸೈಡ್ ಸಿಗುವಂಥ ತುಪ್ಪದ ಹೀರೆಕಾಯಿ ಪಲ್ಯ ಮಾಡಿರಿ, ತುಪ್ಪದ ಹೀರೆಕಾಯಿ ಪಲ್ಯ ಮಾಡಿರಿ ಅಂತ ಅನ್ನಕತ್ತಿದ್ರು. ಅದಕ್ಕೆ ಅವ್ರಿಗೋಸ್ಕರ ಮಾಡ್ತಾಯಿದ್ದೀನಿ ನೋಡಿರಿ ನಾನು. ನಾವು ಯಾವಾಗಲೂ ಇದು ಕಾಮನ್ ರೀ ನಮ್ಮ ಕಡೆ ಪಲ್ಯ ಇದು ಮಾಡೋದು ಉಣೋದು. ಇವಾಗ ನೋಡಿರಿ ಲಾಸ್ಟಿಗೆ ಶೇಂಗದ ಪೌಡ್ರ್ ಹಾಕಿಬಿಡ್ತೀನಿ.
ಇದನ್ನು ನೀವು ಗಟ್ಟಿಯಾಗಿ ಆದರೂ ಮಾಡ್ಕೋಬೋದು, ತಿಳಿಯಾಗಿ ಆದರೂ ಮಾಡ್ಕೋಬೋದು. ತಿಳಿಯಾಗಿ ಮಾಡಿದ್ರೆ ಅನ್ನದ ಜೊತೆಗೂ ಆಗುತ್ತೆ, ಗಟ್ಟಿಯಾಗಿ ಮಾಡಿದ್ರೆ ರೊಟ್ಟಿ, ಚಪಾತಿ, ಅನ್ನಕ್ಕೂ ಮಿಕ್ಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇದಕ್ಕೆ ಸ್ವಲ್ಪ ನೀರು ಹಾಕ್ತೇನೆ ರೀ. ಇವಾಗಲೇ ಅರ್ಧ ಮೆತ್ತಗೆ ಸಾಫ್ಟ್ ಆಗೈತೆ ರೀ ಇದು ಪಲ್ಯ, ಆದರೂ ಒಂದು ಸ್ವಲ್ಪ ನೀರು ಹಾಕ್ತೇನೆ ರೀ. ಈಗ ನೋಡಿರಿ, ಸ್ವಲ್ಪ ನೀರು ಹಾಕ್ತೇನೆ ರೀ, ಇಷ್ಟು ಸಾಕು ರೀ. ಒಂದು ಅರ್ಧ ಕಪ್ನ ಆಗಲ್ಲ, ನಾ ಗಟ್ಟಿಯಾಗಿ ಮಾಡಾಕತ್ತೇನೆ ರೀ ಪಲ್ಯ ಇದನ್ನು. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ ಇದು. ನನಗನ್ಸಿದ ಮಟ್ಟಿಗೆ ಬೆಂಗಳೂರಲ್ಲಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ನೋಡೇ ಇಲ್ಲ ಇದು ತುಪ್ಪದ ಹೀರೇಕಾಯಿ. ಹೀರೇಕಾಯಿ ಸಿಗತ್ತೆ ರೀ, ನಾವು ಕೆತ್ತು ಮೇಲಿನ ಸಿಪ್ಪೆ ಕೆತ್ಬಿಟ್ಟು ಮಾಡ್ತೀವಲ್ಲ, ಹೆರ್ಚ್ಬಿಟ್ಟು ಆ ಥರ ನೋಡೀನಿ, ಆದ್ರೆ ಇದನ್ನು ನೋಡೇ ಇಲ್ಲ ರೀ ನಾನು ಅಲ್ಲಿ. ಇವಾಗ ನೋಡಿರಿ, ಮೇಲೆ ಮುಚ್ಚಿಬಿಡ್ತೇನೆ ರೀ. ಸ್ವಲ್ಪ ಒಂದು 5 ನಿಮಿಷ ಕುದಿಲದು. ಈಗ ನೋಡಿ ಸ್ನೇಹಿತರೆ, ಸ್ವಲ್ಪನೇ ನೀರು ಹಾಕಿದ್ನಲ್ಲ ನೋಡಿ, ಈ ಥರ ತಿಳಿಯಾಗಿಬಿಟ್ಟಿದೆ. ಸ್ವಲ್ಪ ನೀರು ಹಾಕಿದ್ರು ಈ ಥರ, ಯಾಕಂದರೆ ಎಳಿ ಇದ್ದವು ರೀ ಇವು ತುಪ್ರಿಕಾಯಿ, ಭಾಳ ಅಂದ್ರೆ ಭಾಳ ಎಳಿ ಇದ್ವಲ್ಲ, ನೀರು ಬಿಟ್ಕೊಂಡ್ಬಿಡ್ತಾವೆ. ಇವಾಗ ರೆಡಿ ಆಯ್ತು ನೋಡಿರಿ ಪಲ್ಯ. ನೋಡಿ ಸ್ನೇಹಿತರೆ, ಇವಾಗ ಊಟ ರೆಡಿಯಾಗಿದೆ. ಬರ್ರಿ ಊಟ ಮಾಡೋಣಂತ. ರೊಟ್ಟಿ ಇನ್ನು ಈಗಷ್ಟೇ ಮಾಡಿ ನೋಡಿರಿ, ರೊಟ್ಟಿ, ತುಪ್ಪ ರೀ, ತುಪ್ಪ, ಉಪ್ಪಿನಕಾಯಿ, ಶೇಂಗಾ ಹಿಂಡಿ, ತುಪ್ಪದ ಹೀರೆಕಾಯಿ ಪಲ್ಯ ನೋಡಿರಿ ಯಾವ ಥರ ಐತಿ. ಆಮೇಲೆ ಕಚ್ರಿ ಈ ಥರ ಐತಿ ನೋಡಿರಿ ಊಟ. ಬರ್ರಿ ಊಟ ಮಾಡೋಣ. ಮೊಸರು ಹಾಕ್ಕೋಬೇಕಾಗಿತ್ತು, ನಾ ಮೊಸರು ಹಾಕ್ಕೊಂಡಿಲ್ಲ ರೀ, ಜೊತೆಗೆ ತುಪ್ಪ ಇಟ್ಕೊಂಡಿದ್ದೀನಲ್ಲ, ಮಸ್ತ್ ಆಗತ್ತೆ ರೀ ಊಟ. ಬರ್ರಿ ಎಲ್ಲರೂ ಊಟ ಮಾಡೋಣ. ಪ್ಲೀಸ್ ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಹಾಗೆ ಬೆಲ್ ಐಕನ್ನ ಟಚ್ ಮಾಡಿ, ನಾನು ಹಾಕುವ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಇಷ್ಟ ಆದಲ್ಲಿ ಒಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗಳ ಜೊತೆಗೆ ನನ್ನ ವಿಡಿಯೋ ಶೇರ್ ಮಾಡಿ. ಸಿಗೋಣ್ರಿ ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ, ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ ರೀ. Okay, thank you, thanks for watching, bye.